Anagha Vastu ವೀಕ್ಷಕರಿಗೆ ನಮಸ್ಕಾರ. ನಾವಿವತ್ತು ಮನೆಯಲ್ಲಿ ಬಾತ್ರೂಮ್ ಮತ್ತು ಟಾಯ್ಲೆಟ್ಗಳು ಯಾವ ಭಾಗದಲ್ಲಿ ಬರಲೇಬಾರದು ಅನ್ನೋದ್ರ ಬಗ್ಗೆ ವಿಸ್ತೃತವಾಗಿ ನೋಡೋಣ. ಇದು ನಮ್ಮ ಮನೆ ಅಂತ ತಿಳ್ಕೊಳ್ಳೋಣ. ಈ ಮನೆಯಲ್ಲಿ ಇದು ಉತ್ತರ, ಇದು ದಕ್ಷಿಣ, ಪೂರ್ವ ಮತ್ತು ಪಶ್ಚಿಮ, ನಾರ್ತ್, ಸೌತ್, ಈಸ್ಟ್ ಮತ್ತು ವೆಸ್ಟ್. ಉತ್ತರ ಮತ್ತು ಪೂರ್ವ ಮಧ್ಯಭಾಗದಲ್ಲಿ ಈಶಾನ್ಯ, ಉತ್ತರ ಮತ್ತು ಪಶ್ಚಿಮಕ್ಕೆ ವಾಯವ್ಯ, ಪಶ್ಚಿಮ ಮತ್ತು ದಕ್ಷಿಣಕ್ಕೆ ನೈಋತ್ಯ, ದಕ್ಷಿಣ ಮತ್ತು ಪೂರ್ವಕ್ಕೆ ಆಗ್ನೇಯ. ಈ ರೀತಿಯಾಗಿ ಉಪದಿಕ್ಕುಗಳು ಸಹ ನಿಮಗೆ ತಿಳಿಸಿಕೊಡಲಾಗಿದೆ. ಈ ರೀತಿಯಾಗಿ ನಾವು ಮೂರು ಭಾಗಗಳಾಗಿ ವಿಂಗಡಣೆಯನ್ನು ಮಾಡಿದ್ದೀವಿ. ಈ ವಿಂಗಡಣೆ ಮಾಡುವಾಗ ಆ ಮನೆಯ ಡಿಗ್ರಿ ತುಂಬ ಮುಖ್ಯ ಆಗುತ್ತೆ. ಆ ಮನೆಯ ಅಳತೆ, ಉದ್ದ, ಅಗಲ ಪ್ರತಿಯೊಂದು ತುಂಬ ಇಂಪಾರ್ಟೆಂಟ್ ಆಗ್ತವೆ. ನಾನೀಗ ಒಂದು ಜನರಲ್ ಆಗಿ ನಿಮಗೆ ಯಾವ ರೀತಿಯಾಗಿ ಮಾಡಬಹುದು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ನಾವೇನು ಈ ಮನೆಯನ್ನು ಈ ಕಡೆಯಿಂದ ಮೂರು ಭಾಗ ಮತ್ತು ಈ ಕಡೆಯಿಂದ ಮೂರು ಭಾಗ, ಟೋಟಲ್ 9 ಭಾಗಗಳಾಗಿ ವಿಂಗಡಣೆ ಮಾಡಿದ್ದೀವಿ. ಇವುಗಳಲ್ಲಿ ಈ ಭಾಗ ಈಶಾನ್ಯಕ್ಕೆ ಸಂಪೂರ್ಣವಾಗಿ ಬರುತ್ತೆ, ಇದು ಉತ್ತರ ಭಾಗವಾಗುತ್ತೆ, ಇದು ವಾಯವ್ಯ ಭಾಗವಾಗುತ್ತೆ, ಇದು ನೈಋತ್ಯಕ್ಕೆ ಸೇರಿಕೊಳ್ಳುತ್ತೆ, ಇದು ಆಗ್ನೇಯಕ್ಕೆ ಸೇರಿಕೊಳ್ಳುತ್ತೆ. ಅದೇ ರೀತಿ ಈ ಭಾಗ ಪೂರ್ವಕ್ಕೂ, ಈ ಭಾಗ ಪಶ್ಚಿಮಕ್ಕೂ, ಮಧ್ಯದಲ್ಲಿರುವಂತಹ ಈ ಭಾಗವು ಬ್ರಹ್ಮಸ್ಥಾನಕ್ಕೆ ಬರುತ್ತೆ. ಈಗ ಮುಖ್ಯವಾಗಿ ನೋಡಬೇಕಾಗಿರೋದೇನೆಂದರೆ ಬಾತ್ರೂಮ್ ಮತ್ತು ಟಾಯ್ಲೆಟ್ ಅಂತ ನಾನು ಹೇಳಿದ್ದೀನಿ. ಬಾತ್ರೂಮ್ ಮತ್ತು ಟಾಯ್ಲೆಟು ಈ ಒಂದು ಮನೆಯಲ್ಲಿ ಇಷ್ಟು ಭಾಗಗಳಾಗಿ ಏನು ವಿಭಜನೆ ಮಾಡಿದ್ದೀವಿ, ಇದರಲ್ಲಿ 9 ಭಾಗ ಇದೆ. ಈ 9 ಭಾಗದಲ್ಲಿ ಎಲ್ಲಿ ಬರಬೇಕು, ಎಲ್ಲಿ ಬರಬಾರ್ದು ಅನ್ನೋದು ನಿಮ್ಗೆ ನಾನು ತೋರಿಸ್ಕೊಡ್ತೀನಿ. ಇದು ಈಶಾನ್ಯ ಭಾಗ. ಈ ಈಶಾನ್ಯ ಭಾಗದಲ್ಲಿ ಯಾವುದೇ ಕಾರಣಕ್ಕೂ toiletbathroom ಬರಲೇಬಾರದು.
ಪೂರ್ವದಲ್ಲಿ ಸೂರ್ಯನಾರಾಯಣ ಇರುವ ಕಾರಣ ಇಲ್ಲಿ ಸಹ toiletbathroom ಬರಲೇಬಾರದು. ಈಶಾನ್ಯದಲ್ಲಿ ಶಿವ ಇರ್ತಾನೆ. ಇದು ಜಲತತ್ವ ಇರ್ತಕ್ಕಂಥ ಜಾಗ. ಇಲ್ಲಿ ಸಂಪ್ ಬಿಟ್ಟು ಬೇರೆ ಏನೂ ಬರಬಾರ್ದು. ಅಕಸ್ಮಾತ್ ಮನೆಯ ಒಳಗಡೆ ನಾವಿಲ್ಲಿ ಹಾಲ್ ಮಾಡಿಕೊಂಡಾಗ ಅದನ್ನು ಖಾಲಿಯಾಗಿ ಇಟ್ಕೊಳ್ಳೋದು, ಆದಷ್ಟು ವೇಟ್ಲೆಸ್ ಆಗಿ ಇಟ್ಕೊಳ್ಳೋದು ತುಂಬ ಒಂದು ಪ್ರಯೋಜನಕಾರಿಯಾಗಿರುತ್ತೆ. ಅದೇ ರೀತಿಯಾಗಿ ಉತ್ತರದಲ್ಲೂ ಸಹ toiletbathroom ಬರಲೇಬಾರದು. ಯಾಕಂದರೆ ಇದು ಕುಬೇರ ಬರ್ತಕ್ಕಂಥ ಜಾಗ. ಎಲ್ಲರೂ ನೈಋತ್ಯವನ್ನು ಕುಬೇರ ಮೂಲೆ ಕುಬೇರ ಮೂಲೆ ಅಂತ ಕರೀತಾರೆ. ಆದರೆ ನಿಜವಾಗಲೂ ಕುಬೇರ ಬರ್ತಕ್ಕಂಥ ಜಾಗ ಏನಿದೆ ಅದು ಉತ್ತರ ದಿಕ್ಕು. ಯಾಕಂದರೆ ಉತ್ತರ ದಿಕ್ಕಿಗೆ ಕುಬೇರನೇ ಅಧಿಪತಿಯಾಗಿರ್ತಾನೆ. ಅದೇ ರೀತಿ ಬ್ರಹ್ಮಸ್ಥಾನ ನೋಡಿ, ಬ್ರಹ್ಮಸ್ಥಾನದಲ್ಲಿ ಯಾವುದೇ ಕಾರಣಕ್ಕೂ toiletbathroom ಬರಲೇಬಾರ್ದು. ಇನ್ನು ಉಳಿದಿರ್ತಕ್ಕಂಥದ್ದು ನಮಗೆ ಆಗ್ನೇಯ, ದಕ್ಷಿಣ, ನೈಋತ್ಯ ಮತ್ತು ಪಶ್ಚಿಮ. ಇದರಲ್ಲಿ ನೈಋತ್ಯದಲ್ಲಿ ಸಹ ಟಾಯ್ಲೆಟ್ ರೂಮ್ ಯಾವುದೇ ಕಾರಣಕ್ಕೂ ಬರಬಾರ್ದು. ಮತ್ತು ಮನೆಯ ಡಿಗ್ರಿ ತುಂಬ ಮ್ಯಾಟ್ರ್ ಆಗುತ್ತೆ. ಮನೆಯ ಡಿಗ್ರಿ ಯಾವ ರೀತಿಯಾಗಿದೆ ಅದರ ಆಧಾರದ ಮೇಲೆ ನಾವು ಈ ನೈಋತ್ಯದ ಬೆಡ್ರೂಮ್ಗೆ ಅಟ್ಯಾಚ್ ಟಾಯ್ಲೆಟ್ ರೂಮ್ ಕೊಡಬೇಕಾ ಕೊಡಬಾರ್ದಾ, ಬಂದರೆ ಏನಾಗುತ್ತೆ, ಅವೆಲ್ಲವನ್ನು ಅನಲೈಸ್ ಮಾಡ್ಬೋದು. ಯಾಕಂದರೆ ನಾವು ಈ ಭಾಗದಲ್ಲಿ ಕೊಟ್ಬಿಡ್ತಾರೆ ಟಾಯ್ಲೆಟ್ನ. ಈ ಭಾಗದಲ್ಲಿ ಕೊಟ್ಟಾಗ ಅಟ್ಯಾಚ್ ಟಾಯ್ಲೆಟ್ ಬೇಕು ಅಂತ ಬೇಕೇ ಬೇಕು ಅಂತ ಹಠ ಮಾಡಿ ಸಹ ಪ್ಲ್ಯಾನ್ನಲ್ಲೇ ಹಾಕ್ಸ್ಕೊಳ್ಳೋರು ಇದ್ದಾರೆ. ಇಲ್ಲಿ ಟಾಯ್ಲೆಟ್ ಬಂದಾಗ ಪಶ್ಚಿಮ ನೈಋತ್ಯದಲ್ಲಿ ಬಂದಾಗ ಪುರುಷ ಸಂಪೂರ್ಣ ವೀಕ್ ಆಗಿಬಿಡ್ತಾನೆ. ಆ ಮನೆಯ ಯಜಮಾನ ಬಹಳ ಒಂದು ಸಮಸ್ಯೆಯನ್ನು ಅನುಭವಿಸ್ಬೇಕಾಗಿ ಬರುತ್ತೆ. ಹಾಗಾಗಿ ಆರೋಗ್ಯದಲ್ಲಾಗಲಿ ಮತ್ತು ಇಲ್ಲಿ ಅಟ್ಯಾಚ್ ಟಾಯ್ಲೆಟ್ ಅನ್ನುವಂಥದ್ದು ಬಹಳ ಒಂದು ಕೆಟ್ಟ ಸಂಪ್ರದಾಯ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಅಟ್ಯಾಚ್ ಟಾಯ್ಲೆಟ್ ಇದ್ದಾಗ ಆ ಮನೆಯಲ್ಲಿ ಅನಾರೋಗ್ಯಗಳ ಗೂಡಾಗುತ್ತೆ ಆ ಮನೆ ಅನ್ನೋದು. ಮತ್ತು ಇಲ್ಲಿ ಬೆಡ್ರೂಮ್ ಇದ್ದಾಗ ಆ ಬೆಡ್ರೂಮಿಗೆ ನಾವು ಅಟ್ಯಾಚ್ ಕೊಟ್ಕೊತೀವಿ, ಅಲ್ಲಿನ ಕ್ರಿಮಿ ಕೀಟಗಳು, ಅಲ್ಲಿನ ನೆಗೆಟಿವ್ ಎನರ್ಜಿ ಸಂಪೂರ್ಣವಾಗಿ ಈ ರೂಮಲ್ಲಿ ಆವರಿಸುತ್ತೆ. ಆ ರೀತಿಯಾಗಿ ಅದು ಆವರಿಸೋ ಕಾರಣಕ್ಕೆ ಅನಾರೋಗ್ಯಗಳ ಒಂದು ಗೂಡು ಅಂತ ಹೇಳ್ಬೋದು. ಹಾಗಾಗಿ ಯಾವುದೇ ಕಾರಣಕ್ಕೂ ಅಟ್ಯಾಚ್ ಟಾಯ್ಲೆಟನ್ನು ಅವಾಯ್ಡ್ ಮಾಡೋದು 100% ಉತ್ತಮ.
ಹಾಗೆ ಈಗ ನಾವು ಮತ್ತೆ ಎಲ್ಲಿ ಬರಬಾರ್ದು ಅಂತ ನೋಡೋದಾದರೆ, ಆಗ್ನೇಯದಲ್ಲಿ ಈಗ ನೀವು ಅಡುಗೆ ಮನೆಯನ್ನು ತಗೊಂಡಿದ್ದಾಗ ಅಡುಗೆ ಮನೆ ಮೇಲ್ಗಡೆ ಫಸ್ಟ್ ಫ್ಲೋರ್ ಬಂದಿರುತ್ತೆ, ಅಲ್ಲಿ ಟಾಯ್ಲೆಟ್ ಬಂದರೆ ಅಲ್ಲಿ ಏನೋ ಒಂದು ಲೀಕೇಜ್ ಆದರೆ ಇಲ್ಲಿ ಅಡುಗೆ ಮನೆಗೆ ಡಿಸ್ಟರ್ಬ್ ಆಗುತ್ತೆ ಅನ್ನೋ ಕಾರಣಕ್ಕೆ ಕೊಡೋದಕ್ಕೆ ಬರೋದಿಲ್ಲ. ಆ ಒಂದು ಸಂದರ್ಭದಲ್ಲಿ ಮಾತ್ರ ನಾವು ಅವಾಯ್ಡ್ ಮಾಡಬೇಕಾಗುತ್ತೆ. ಅಕಸ್ಮಾತ್ ನಿಮ್ಮದು ವಾಯವ್ಯದಲ್ಲಿ ಏನಾದರೂ ಅಡುಗೆ ಮನೆ ಬಂದಿದ್ದರೆ ಅಗ್ನಿಮೂಲೆಯಲ್ಲಿ ಟಾಯ್ಲೆಟನ್ನು ಕೊಡ್ಬೋದು. ಹಾಗಾಗಿ ಆ ಸಂದರ್ಭಗಳ ಅನುಸಾರವಾಗಿ ಅದನ್ನು ಡಿಸೈಡ್ ಮಾಡಬೇಕಾಗತ್ತೆ. ಇನ್ನು ದಕ್ಷಿಣದಲ್ಲಿ ನಾವು ಟಾಯ್ಲೆಟ್ ರೂಮನ್ನು ಕೊಡ್ಬೋದು. ಪಶ್ಚಿಮದಲ್ಲೂ ಸಹ ಟಾಯ್ಲೆಟ್ ರೂಮನ್ನು ಕೊಡ್ಬೋದು. ಇಲ್ಲಿ ವರುಣ ಅಧಿಪತಿಯಾಗಿರ್ತಾನೆ, ಇಲ್ಲಿ ವಾಟರನ್ನು ನೀರನ್ನು ಬಳಸಬಹುದು. ಅದೇ ರೀತಿ ದಕ್ಷಿಣದ ಮಧ್ಯಭಾಗದಲ್ಲೂ ಸಹ ನಾವು ನೀರನ್ನು ಬಳಸ್ಬೋದು. ಇನ್ನು ಎಲ್ಲದಕ್ಕಿಂತ ಉತ್ತಮ ಸ್ಥಾನ ಯಾವುದಪ್ಪ ಅಂತಂದರೆ ಅದು ವಾಯವ್ಯ. ಈ ವಾಯವ್ಯ ಸ್ಥಾನದಲ್ಲಿ ನೀವು ಟಾಯ್ಲೆಟನ್ನು, ಬಾತ್ರೂಮನ್ನು ಯಾವುದೇ ಅಡೆತಡೆ ಇಲ್ಲದಂತೆ ಮಾಡಿಕೊಂಡು ಬಳಸ್ಬೋದು. ಮತ್ತು ಇಲ್ಲಿ ಟಾಯ್ಲೆಟು ಮತ್ತು ವಾಷಿಂಗ್ ಮಿಷಿನ್ ಆಗಲಿ, ಮತ್ತು ನಿಮಗೇನು ನೀರನ್ನು ಉಪಯೋಗಿಸುವಂಥ ಏನೇನು ಸಾಧನಗಳಿದೆ ಅದೆಲ್ಲವನ್ನು ಇಲ್ಲಿ ಬಳಸ್ಬೋದು ನೀವು. ಇಡೀ ಮನೆಗೆ ಬಾತ್ರೂಮನ್ನು, ಕಾಮನ್ ಬಾತ್ರೂಮನ್ನು ಈ ವಾಯವ್ಯದಲ್ಲಿ ಕೊಟ್ಕೊಂಡು ಬೆಡ್ರೂಮ್ಗಳನ್ನು ಟಾಯ್ಲೆಟ್ ಫ್ರೀಯಾಗಿ ಮಾಡಿಕೊಂಡ್ರೆ ನಿಮ್ಮ ಜೀವನದಲ್ಲಿ ತುಂಬ ಚೆನ್ನಾಗಿರ್ತೀರಾ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಮ್ಮ ಉದ್ದೇಶ ಏನಪ್ಪ ಅಂತಂದರೆ, ನೋಡಿ, ನಾವು ವಾಸ್ತುವನ್ನು ಹೇಳೋದಕ್ಕೆ ಅಥವಾ ನಾವು ಗುರುಗಳ ಹತ್ರ ಕಲ್ತ್ಕೊಂಡು ನಿಮ್ಮ ಹತ್ರ ಅದನ್ನು ಮುಟ್ಟಿಸ್ತಾ ಇರುವ ಕಾರಣನೇ ಇದು. ನೀವೆಲ್ಲ ಸಂತೋಷವಾಗಿರಲಿ, ಆರೋಗ್ಯವಾಗಿರಲಿ, ಚೆನ್ನಾಗಿರಲಿ ಅಂತ. ನೋಡಿ, ಕೆಲವೊಂದು ವಯೋಸಹಜವಾಗಿ, ಕೆಲವೊಂದು ನಮ್ಮ ಒಂದು ಪ್ರಾರಬ್ಧ ಕರ್ಮಗಳ ಜೊತೆಯಲ್ಲಿ ಬರ್ತಕ್ಕಂಥ ಕೆಲವೊಂದು ರೋಗ ರುಜಿನಗಳು ಇದ್ದೇ ಇರ್ತವೆ ಮನುಷ್ಯನಿಗೆ. ಮನುಷ್ಯ ರೋಗ ಇಲ್ಲದೆ ಮನುಷ್ಯನೇ ಇಲ್ಲ ಅನ್ನುವಂಥ ಒಂದು ಗಾದೆ ಮಾತು ಇದೆ. ಆದರೆ ನಾವಾಗೆ ಮಾಡಿಕೊಳ್ಳುವ ತಪ್ಪಿನಿಂದ ನಾವು ರೋಗಗಳನ್ನು ಅನುಭವಿಸಬಾರ್ದು. ಇದ್ರ ಬಗ್ಗೆ ಗಮನ ಕೊಡೋಣ. ಈಗ ಮೊಂಡುವಾದ ಮಾಡೋರಿದ್ದಾರೆ, ಏನಂತಾರೆ, ರೋಗ ಬರದೆ ಅದನ್ನು ತಪ್ಸೋಕ್ಕಾಗತ್ತಾ ಅಂತ. ಖಂಡಿತ ತಪ್ಪಿಸ್ಬೋದು. ನಾವು ಮಾಡಿಕೊಳ್ಳುವಂಥ ತಪ್ಪುಗಳ ಮೇಲೆ ನಿಗಾ ವಹಿಸಿದ್ರೆ ಅದನ್ನು ಮಾಡಲೇಬಾರದು, ನಾವು ಇಂಥ ತಪ್ಪುಗಳನ್ನು ನಾವು ಅವಾಯ್ಡ್ ಮಾಡಬೇಕು ಅನ್ನುವಂಥ ಒಂದು ಮನಸ್ಥಿತಿ ನಮಗೆ ಬಂದರೆ ಅಟ್ಯಾಚ್ ಟಾಯ್ಲೆಟ್ ಇರುವಂಥವ್ರು ಪ್ರತಿಯೊಬ್ಬರ ಮನೆಯಲ್ಲಿ ನೀವು ಹೋಗಿ ನೋಡ್ಕೊಂಡು ಬನ್ನಿ, ಅವ್ರು ಎಷ್ಟು ಕಷ್ಟ ಅನುಭವಿಸ್ತಾ ಇದ್ದಾರೆ, ಏನೇನು ರೋಗಗಳಿದೆ ಅವರಿಗೆ, ಎಲ್ಲವನ್ನು ಅನಲೈಸ್ ಮಾಡಿರಿ, ನಿಮಗೆ ಉತ್ತರ ಸಿಗುತ್ತೆ. ಹಳ್ಳಿಗಳಲ್ಲಿ ಇವತ್ತು ಚೆನ್ನಾಗಿದ್ದಾರೆ, ಯಾಕೆ ಅಂತಂದರೆ ಅಲ್ಲಿ ಇನ್ನೂ ಅಟ್ಯಾಚ್ ಟಾಯ್ಲೆಟ್ ಸಂಪ್ರದಾಯ ಬಂದಿಲ್ಲ. ಮನೆಯಿಂದ ಸ್ವಲ್ಪ ದೂರದಲ್ಲಿ ಟಾಯ್ಲೆಟ್ ರೂಮ್ ಮಾಡಿರ್ತಾರೆ. ಮನೆಯಲ್ಲಿ ಗಲೀಜನ್ನ ತಂದು ಹಾಕ್ಕೊತಾ ಇಲ್ಲ ಯಾರೂ ಅಲ್ಲಿ. ಹಾಗಾಗಿ ಹಳ್ಳಿಯಲ್ಲಿ ಇವತ್ತಿಗೂ ಆರೋಗ್ಯವಾಗಿದ್ದಾರೆ. ಸಿಟಿಯಲ್ಲಿ ಅನಿವಾರ್ಯ, ನಮಗೆ ಸ್ಥಳ ಇಲ್ಲ, ಸ್ಥಳಾವಕಾಶ ಇಲ್ಲ. ಮತ್ತು ಸೇಫ್ಟಿ, ಇದು ತುಂಬ ಮ್ಯಾಟ್ರ್ ಆಗುತ್ತೆ. ಸಿಟಿಗಳಲ್ಲಿ ಸೇಫ್ಟಿ ಅನ್ನೋ ವಿಚಾರ ತುಂಬ ಮುಖ್ಯವಾಗಿರೋ ಕಾರಣಕ್ಕೆ ಮನೆಯ ಒಳಗಡೆ ಟಾಯ್ಲೆಟ್ ಬಂದು ಸೇರ್ಕೊಂಡ್ಬಿಟ್ಟಿದೆ. ಮತ್ತು ಮುಂಚೆ ನೋಡಿ ನೀವು ಬಾಡಿಗೆ ಮನೆಗಳಿಗೆ, 10 ಬಾಡಿಗೆ ಮನೆಗಳಿಗೆ ಒಂದು 2-3 ಟಾಯ್ಲೆಟ್ಗಳನ್ನ ಪಬ್ಲಿಕ್ಕಲ್ಲಿ ಹೊರಗಡೆನೇ ಮಾಡ್ತಾಯಿದ್ರು, ಯಾರೂ ಮನೆ ಒಳಗಡೆ ಮಾಡ್ತಾ ಇರಲಿಲ್ಲ. ಹಳೆಯ ವಠಾರಗಳನ್ನು ಇವತ್ತಿಗೂ ನೋಡ್ರಿ, ಅಲ್ಲಿ ಪಬ್ಲಿಕ್ ಟಾಯ್ಲೆಟ್ ಇದೆ ಬಿಟ್ಟರೆ ಅಟ್ಯಾಚ್ ಟಾಯ್ಲೆಟ್ ಇಲ್ಲ, ಕಾಮನ್ ಟಾಯ್ಲೆಟ್ಗಳಿದ್ದಾವೆ. ಇವತ್ತು ಏನು ಮನುಷ್ಯ ತಪ್ತಾ ಇದ್ದಾನೆ ದಾರಿ ಅಂತಂದರೆ, ಅವನಿಗೆ ಮನೆ ಒಳಗಡೆ ಟಾಯ್ಲೆಟ್ ಬೇಕು. ಅವನು ಸ್ವಂತ ಕಟ್ಕೊತಾ ಇದ್ರೂ ಅಷ್ಟೇ. ದಾರಿಗಳಿದೆ, ನಾವು ಮನೆ ಒಳಗಡೆನೇ ಟಾಯ್ಲೆಟ್ ಇಲ್ಲದೆ ಇರೋ ಥರನೂ ಮಾಡ್ಕೋಬೋದು. ನಿಮ್ಮ ಸ್ವಂತ ಮನೆ ಇದೆಯಾ, ನೀವು ಒಂದು ಗ್ರೌಂಡ್ ಫ್ಲೋರಲ್ಲಿ ಮನೆ ಕಟ್ಕೊಂಡಿದ್ದೀರಾ ಅಂತ ಅಂದ್ಕೊಳ್ಳಿ. ಇಲ್ಲ ಗ್ರೌಂಡ್ ಫ್ಲೋರಲ್ಲಿ ನೀವು ಪಾರ್ಕಿಂಗಿಗೆ ಬಿಟ್ಕೊಂಡಿದ್ದೀವಿ ನಾವು, ಸಂಪೂರ್ಣವಾಗಿ ಒಂದು ಚಿಕ್ಕ ಬಾಡಿಗೆ ಮನೆ ಮಾಡಿದ್ದೀವಿ ಅಂತ ಇಟ್ಕೊಳ್ಳಿ. ಫಸ್ಟ್ ಫ್ಲೋರಲ್ಲಿ ನಿಮ್ಮ ಮನೆ ಮಾಡ್ಕೊಂಡಿದ್ದೀರಾ, ಅದ್ರ ಮೇಲಿನ ಫ್ಲೋರಲ್ಲಿ ವಾಯವ್ಯದಲ್ಲಿ ಟಾಯ್ಲೆಟ್ ಮಾಡ್ಕೊಳ್ಳಿ. ಮನೇಲಿ ಟಾಯ್ಲೆಟ್ನೇ ಇಟ್ಕೋಬೇಡಿ, ತುಂಬ ಚೆನ್ನಾಗಿರ್ತೀರ. ಈ ರೀತಿಯಾಗಿ ಟಾಯ್ಲೆಟನ್ನು ಆದಷ್ಟು ಮನೆಯಿಂದ ದೂರ ಇಡೋದಕ್ಕೆ ಪ್ರಯತ್ನ ಮಾಡಿ, ಅದರಲ್ಲೂ ಬೆಡ್ರೂಮಿಂದ ದೂರ ಇಡೋದಕ್ಕೆ ಪ್ರಯತ್ನ ಮಾಡಿ, ಅಡುಗೆ ಮನೆಯಿಂದ ದೂರ ಇಡೋದಕ್ಕೆ ಪ್ರಯತ್ನ ಮಾಡಿ. ಎಷ್ಟು ನೀವು ದೂರದಲ್ಲಿ ಇಟ್ಕೊತೀರೋ ಅಷ್ಟು ಆರೋಗ್ಯವಾಗಿರ್ತೀರ ಅಂತ ಹೇಳ್ತಾ ಈ ಒಂದು ಬಾತ್ರೂಮಿನ ಟಾಯ್ಲೆಟ್ನ ವಿಚಾರ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತಾ, ಇಂಥ ವಿಡಿಯೋಗಳನ್ನು ಸಪೋರ್ಟ್ ಮಾಡಿ, ಯಾರು ಮನೆ ಕಟ್ತಾ ಇದ್ದಾರೆ ಅಂಥವರಿಗೆ ಶೇರ್ ಮಾಡಿ. ನೀವು ಅವರ ಜೀವನದಲ್ಲಿ ಒಂದು ಒಳ್ಳೆಯ ಸಲಹೆಯನ್ನು ಕೊಟ್ಟಂತಾಗುತ್ತೆ ಮತ್ತು ಅವರ ಜೀವನದಲ್ಲಿ ಒಂದು ಬೆಳಕನ್ನು ತಂದಂತಾಗುತ್ತೆ ಅಂತ ಹೇಳ್ತಾ ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೆ ನಮಸ್ಕಾರ, ಧನ್ಯವಾದ.